Hi hello friends, welcome to my YouTube channel. ಹೆಂಗದಿರಿ ಎಲ್ಲರೂ? ಆರಾಮದೇರಿನ? ನಾವು ಆರಾಮದೇವಿ ನೋಡ್ರಿ. ಇವತ್ತೊಂದು ರೆಸಿಪಿ ಒಂದಿಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಚನಾ ಮಸಾಲ ಮಾಡತ್ತೀನಿ. ಚನಾ ಮಸಾಲ ಹೆಂಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಪೂರ್ತಿ ನೋಡ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರೀ ಈಸಿ ಮೆಥಡ್ ಒಳಗೆ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಬರ್ರಿ ಫ್ರೆಂಡ್ಸ್, ಚನಾ ಮಸಾಲ ಮಾಡಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋನು ನೋಡ್ರಿ. ನಿನ್ನೆ ರಾತ್ರಿನ ನೆನೆ ಹಾಕಿ ಕಡ್ಲಿನ ಒಂದು ಒಂದು ವಿಸಿಲ್ ಎರಡು ವಿಸಿಲ್ ಕುಗ್ಗಿಸಿ ಒಂದು ಬೌಲ್ದಾಗ ಇಟ್ಕೊಂಡೆ ನೋಡ್ರಿ. ಮತ್ತು ಒಂದು ಎರಡು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ, ಟೊಮೆಟೊ ಒಂದು, ಕೊತ್ತಂಬರಿ ಮತ್ತು ಕರಿಬೇವು ನೋಡ್ರಿ. ಇದ ರುಬ್ಬಾಕ್ ಮಸಾಲ ನೋಡ್ರಿ. ಮೆಣಸಿನ್ಕಾಯಿ ರೀ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕೋರಿ. ಒಂದು ಬೆಳ್ಳುಳ್ಳಿ ರೀ, ಅಲ್ಲ ಮತ್ತು ಕೊಬ್ಬರಿನ ಹೆಚ್ಚಿಟ್ಕೊಂಡೆ ನೋಡ್ರಿ. ಆಮೇಲೆ ಒಗ್ಗರಣೆಗೆ ಒಂದು ಪಲಾವ್ ಎಲಿ, ಚಕ್ಕೆ, ಲವಂಗ, ಕಾಳು ಮೆಣಸು ಮತ್ತು ಒಂದು ಸ್ಪೂನ್ ಜೀರಿಗೆ ಇಟ್ಕೊಂಡೆ ನೋಡ್ರಿ. ಮತ್ತು ಧನಿಯಾ ಪೌಡ್ರ ಒಂದ್ ಚಮಚೆ, ಆಮೇಲೆ ಒಂದ್ ಚಮಚೆ ಖಾರದ ಪುಡಿ ಇಟ್ಕೊಂಡೆ ನೋಡ್ರಿ. ಒಂದ್ ಎರಡ್ ಸ್ಪೂನ್ ಚನಾ ಮಸಾಲ ನೋಡ್ರಿ ಇದು. ಆಮೇಲೆ ಇದು ಹಳದಿ ಪೌಡರ್ ರೀ, ಅರ್ಶಿನ ಪುಡಿ, ಮತ್ತಿದು ಕಸೂರಿ ಮೆಥಿ ನೋಡ್ರಿ. ಇದ್ರ ಹಾಕೋರಿ, ಇಲ್ಲಂದ್ರ ಸ್ಕಿಪ್ ಮಾಡ್ಕೋಬಹುದು ನೋಡ್ರಿ. ಬರ್ರಿ ಈಗ ಹೆಂಗ್ ಮಾಡೋದಂತ ತೋರಿಸ್ಕೊಡ್ತೇನೆ ನಿಮ್ ಜೊತೆ. ಫಸ್ಟ್ ಮಸಾಲೆ ರುಬ್ಕೊಳ್ಳೋಣ ಬರ್ರಿ. ಇದೆಲ್ಲ ಮಸಾಲೆ ರುಬ್ಕೊಂಬರೋಣ ಅಂತ ಮಿಕ್ಸರ್ ಜಾರ್ ಒಳಗೆ ಹಾಕೋದ ಹಾಕ್ತೀನಿ. ಖಾರ ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಕೊತ್ತಂಬರಿ ಹಾಕತ್ತೇನೆ ನೋಡ್ರಿ. ಬರ್ರಿ ಇದನ್ನ ರುಬ್ಕೊಂಬರೋಣ. ಇದು ಮಸಾಲೆ ನೋಡ್ರಿ ರುಬ್ಕೊಂಬಂದಿನಿ. ಇದನ್ನ ನೀರ್ ಹಾಕದನ ರುಬ್ಬೇಕು ನೋಡ್ರಿ. ನೀರ್ ಹಾಕಿರನ ಟೇಸ್ಟ್ ಬೇರೆ ಬರ್ತೈತಿ, ಅದಕ್ಕೆ ನೀರ್ ಹಾಕದನ ರುಬ್ಬೇಕ್ರಿ. ನೀರ್ ಹಾಕದ ಮಾಡ್ರ ಸೂಪರ್ ಮಸ್ತಾಗಿ ಬರ್ತೈತಿ ನೋಡ್ರಿ ಟೇಸ್ಟ್. ಬರ್ರಿ ಈಗ ಗ್ಯಾಸ್ ಮ್ಯಾಗ ಒಂದ್ ಪ್ಯಾನ್ ಇಟ್ಕೊಳ್ಳೋಣ. ಬರ್ರಿ ಫ್ರೆಂಡ್ಸ್, ಒಂದ್ ಪ್ಯಾನ್ ಇಟ್ಕೊಂಡ ಗ್ಯಾಸ ಸ್ಟಾರ್ಟ್ ಮಾಡತ್ತೇನೆ ನೋಡ್ರಿ. ಇದು ಸ್ವಲ್ಪ ಕಾಯ್ಲಿ, ಇದಕ್ಕ ಒಂದ್ ಎರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣಂತ್ರಿ ನೋಡ್ರಿ. ಎರಡು ಸ್ಪೂನ್ ಎಣ್ಣೆ ಹಾಕೊಳತ್ತೇನೆ ನೋಡ್ರಿ. ಈಗ ಎಣ್ಣೆ ಎಲ್ಲ ಬಿಸಿ ಆಗೈತಿ. ಇವು ಡ್ರೈ ಮಸಾಲೆ ಎಲ್ಲ ಹಾಕೊಳತ್ತೇನೆ ನೋಡ್ರಿ. ಕರ್ಬೇವು ಈಗ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಇವನ್ನ ಚಲೋತ್ನಂಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಫ್ರೆಂಡ್ಸ್, ರುಬ್ಬಿಟ್ಕೊಂಡಿನಿಲ್ಲ ಆ ಮಸಾಲೆ ಹಾಕೊಳತ್ತೇನೆ. ಹಸಿದ ರುಬ್ಬಿದಿರಲ್ಲ, ಅದಕ್ಕೆ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದನ್ನು ಈ ಹಸಿ ವಾಸನೆ ಹೋಗೋ ಮಟ್ಟ ಇದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ ಮಸಾಲೆ ಎಲ್ಲ ಫ್ರೈ ಆದ್ಮೇಲೆ ಈಗ ಟೊಮೆಟೊ ಹಾಕೋತೇನೆ ನೋಡ್ರಿ. ಟೊಮೆಟೊನು ಹಸಿ ವಾಸನೆ ಎಲ್ಲ ಹೋಗೋ ಮಟ್ಟ ಹುರ್ಕೋಬೇಕು ನೋಡ್ರಿ. ಫುಲ್ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಫ್ರೈ ಆಗ ಸ್ವಲ್ಪ ಉಪ್ಪು ಹಾಕೋತೇನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಟೊಮೆಟೊ ಎಲ್ಲ ಫ್ರೈ ಆಗಿ ಎಣ್ಣೆ ಬಿಟ್ಕೊಳತೈತಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕೋತೀನಿ. ಮತ್ತು ಎಲ್ಲ ಮಸಾಲೆ ಇದ್ರಲ್ಲ ಡ್ರೈ ಮಸಾಲೆ ಎಲ್ಲ ಹಾಕೊಳತ್ತೇನೆ ನೋಡ್ರಿ. ಡ್ರೈ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದು ಸ್ವಲ್ಪ ನೀರು ಹಾಕೋತೀನಿ ನೋಡ್ರಿ, ತಳ ಹಿಡಿಬಾರ್ದು ಅಂತ ಹೇಳಿ. ಇದನ್ನೊಂದು ಎರಡು ನಿಮಿಷ ಕುದಿಯಾಕ ಬಿಡೋಣ್ರಿ. ಇದು ಎಣ್ಣೆ ಎಲ್ಲ ಬಿಟ್ಕೊಂತಂದ್ರೆ ಇದಕ್ಕೆ ಕಾಳು ಹಾಕಕ್ಕೆ ಬರ್ತದೆ. ಬರ್ರಿ ಮಸಾಲೆ ಎಲ್ಲ ಫ್ರೈ ಆಯ್ತು ನೋಡ್ರಿ. ಈ ಥರ ಎಣ್ಣೆ ಬಿಟ್ಕೊಂತಂದ್ರೆ ಫ್ರೈ ಆಗೈತೆ ಅಂತ ಅರ್ಥ ನೋಡ್ರಿ. ಈಗ ಇದಕ್ಕೆ ಕುದಿಸಿಟ್ಕೊಂಡಿದ್ಲು ಕಡ್ಲಿ ಹಾಕೊಳ್ಳೋಣ.
ನೋಡ್ರಿ, ಎಷ್ಟು ಮಸ್ತ್ ರೆಡಿ ಆಯ್ತು ಚನಾ ಮಸಾಲ. ಈಸಿ ಒಳಗೆ ಮಾಡ್ಕೋಬೋದು ನೋಡ್ರಿ. ದೋಸೆ, ಇಡ್ಲಿ, ಪೂರಿ, ಅನ್ನ ಜೊತೆನೂ ಚಲೋ ಇರ್ತೈತಿ ನೋಡ್ರಿ. ಜಾಸ್ತಿ ಮಸಾಲಾನು ಬೇಕಾಗಂಗಿಲ್ಲ. ವಿಡಿಯೋನ ಪೂರ್ತಿ ನೋಡ್ರಿ, ಅಂದ್ರೆ ಗೊತ್ತಾಕೈತಿ ಮಸಾಲ ಎಷ್ಟು ಹಾಕೀವಿ ಏನ ಅಂಥೇಳಿ. ನೀವು ಇದ ಮೆಥಡ್ ಒಳಗೆ ಒಂದ್ಸಲ ಮಾಡಿ ನೋಡ್ರಿ, ಹೆಂಗೆ ಬಂದಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಎರಡು ನಿಮಿಷ ಬಾಯ್ಲ್ ಆಗಕ್ಕೆ ಬಿಡೋಣ್ರಿ. ಎರಡು ಎರಡು ನಿಮಿಷ ಆದ್ರೆ ಚನಾ ಮಸಾಲ ರೆಡಿ ಆಗಿಬಿಡ್ತೈತಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಎರಡು ನಿಮಿಷ ಆಯ್ತು, ಬಾಯ್ಲ್ ಆಯ್ತು ನೋಡ್ರಿ, ಪರ್ಫೆಕ್ಟಾಗಿ ರೆಡಿ ಆಗೈತಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಳತೀನಿ. ಬರ್ರಿ, ಇದನ್ನ ಸರ್ವ್ ಮಾಡ್ಕೊಳ್ಳೋಣಂತ. ನೋಡ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಪೂರಿ ಮತ್ತು ಚೋಲೆನ ಸರ್ವ್ ಮಾಡೋಣಂತ. ನೋಡ್ರಿ, ಚೋಲೆನು ಮಸ್ತ್ ಬಂದೈತಿ, ಎಷ್ಟು ಚಂದ ಕಲರ್ ಕಾಣಿಸತೈತಿ ನೋಡ್ರಿ. ನಾ ಹಂಗ ತಿನ್ಬೇಕು ಅನ್ಸತೈತಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ನೀವು ನಮ್ಮ ಮನೆಗೆ ನಾಷ್ಟ ಮಾಡಕ್ಕೆ. ನೋಡ್ರಿ ಫ್ರೆಂಡ್ಸ್, ಬರ್ರಿ ನಾಷ್ಟ ಮಾಡಕ. ಬಿಸಿ ಬಿಸಿ ಪುರಿ ಮತ್ತ ಚೋಲೆ ನೋಡ್ರಿ, ಚೋಲೆ ನೋಡ್ರಿ. ಈ ವಿಡಿಯೋ ಒಳಗ ಪುರಿ ಮಾಡೋದ ತೋರ್ಸಿಲ್ರಿ. ನೆಕ್ಸ್ಟ್ ವ್ಲಾಗ್ ಒಳಗ ಪುರಿ ಹೆಂಗ್ ಮಾಡೋದು ಅಂತ ಹೇಳಿ ಡೀಟೇಲ್ ಆಗ ತೋರಿಸ್ತೇನಂತ. ವಿಡಿಯೋನ ಪೂರ್ತಿ ನೋಡ್ರಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. Okay friends, bye.